ಹಾಯ್ ಹಾಯ್, ಇವತ್ತು ಒಂದು ಒಳ್ಳೆ ಚಟ್ನಿ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಚಟ್ನಿ ಮುದ್ದೆ, ಚಪಾತಿ, ಅನ್ನ ಹಾಗೆಯೇ ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮನೇಲಿ ಯಾವಾಗಾದರೂ ಸಾಂಬಾರಿಲ್ಲ ಅಂದರೆ ರಾತ್ರಿ ಟೈಮಲ್ಲಿ ಈ ಥರ ಟ್ರೈ ಮಾಡಿ ನೋಡಿ ಒಂದು ಸಲ, ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಮೊದಲಿಗೆ ಈ ಚಟ್ನಿ ಮಾಡೋಕ್ಕೆ ಏನೇನು ಬೇಕು ಅಂದರೆ ಬದನೆಕಾಯಿ, ಹಸಿ ಮೆಣಸಿನ್ಕಾಯಿ, ಬೆಂಡೆಕಾಯಿ ಹಾಗೆಯೇ ಟೊಮೊಟೊ ಇದಿಷ್ಟು ಬೇಕಾಗುತ್ತೆ. ಎಲ್ಲ ನೋಡಿ ಈ ಥರ ಕಟ್ ಮಾಡ್ಕೋಬೇಕು. ಬೆಂಡೆಕಾಯಿ, ಬದನೆಕಾಯಿ, ಟೊಮೊಟೊ ಎಲ್ಲ ಕಟ್ ಮಾಡಿ ಈ ಮೆಣಸಿನ್ಕಾಯಿನ ನೋಡಿ ಈ ಥರ ಹುರಿದಿಟ್ಕೋಬೇಕು. ಆಮೇಲೆ ಬದನೆಕಾಯಿನೂ ಅಷ್ಟೇ ಈ ಥರ ಹುರ್ಕೋಬೇಕು. ಆಮೇಲೆ ಬೆಂಡೆಕಾಯಿ ಎಲ್ಲ ಮೂರು, ಟೊಮೊಟೊ ಬೆಂಡೆಕಾಯಿ ಎಲ್ಲ ಸಪ್ರೇಟ್ ಸಪ್ರೇಟ್ ಹುರ್ಕೋಬೇಕು ಈ ಥರ. ಹಳ್ಳಿಗಳಲ್ಲಿ ಇದನ್ನೆಲ್ಲ ಸುಟ್ಬಿಟ್ಟು ಗೊಜ್ಜು ಥರ ಕಿವುಚ್ತಾರೆ. ಹಾಗೆಯೇ ಇದನ್ನೆಲ್ಲ ಈ ಥರ ಹುರಿದ್ಬಿಟ್ಟು ಚಟ್ನಿ ಥರ ಗುಂಡು ಕಲ್ಲಲ್ಲಿ ಹಾಕಿ ರುಬ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಯಾವಾಗಲೂ ಒಂದೇ ಥರ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಸೊ ಅವಾಗವಾಗ ಈ ಥರ ಮಾಡ್ಕೊಂಡು ತಿಂತಾ ಇರ್ತೀವಿ. ಟೊಮೊಟೊ ಹಣ್ಣು ಹುರಿಬೇಕಾದ್ರೆ ನೋಡಿ ಈ ಥರ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳಿ. ಅದು ಸಾಫ್ಟ್ ಆಗೋವರೆಗೂ ಹಾಗೆ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇವೆಲ್ಲ ತಣ್ಣಗಾಗಕ್ಕೆ ಬಿಡಿ. ಆಮೇಲೆ ಹಂಗೆ ಬಿಸಿ ಬಿಸಿದೆ ಮಿಕ್ಸಿ ಜಾರಲ್ಲಿ ಹಾಕ್ಬಿಟ್ಟಿರ. ಆಮೇಲೆ ಮಿಕ್ಸಿ ಜಾರು ಬೇಗ ಹೋಗುತ್ತೆ. ಹಾಗೇನೆ ನಾವು ಮಿಕ್ಸಿ ಮಾಡಬೇಕಾದ್ರೆ ಎಲ್ಲ ಸಿಡಿಯುತ್ತೆ, ಮೇಲೆ ಬಂದುಬಿಡುತ್ತೆ. ಆಮೇಲೆ ಇದಕ್ಕೆ ಬದನೆಕಾಯಿ ಹಾಗೆಯೇ ಕೊತ್ತಂಬರಿ, ಬೆಳ್ಳುಳ್ಳಿ ಇದಿಷ್ಟು ಹಾಕಿ ಒಂದೆರಡು ರೌಂಡ್ ಹೊಡಿಸಿ ಮಿಕ್ಸಿನ. ಆಮೇಲೆ ಬೆಂಡೆಕಾಯಿ, ಈರುಳ್ಳಿ, ನಮಗೆಷ್ಟು ಟೇಸ್ಟ್ ಬೇಕೋ ಅಷ್ಟು ಉಪ್ಪು ಇದಿಷ್ಟು ಹಾಕ್ಕೊಂಬಿಟ್ಟು ತರಿ ತರಿಯಾಗಿ, ಪೇಸ್ಟ್ ಥರ ಬೇಡ, ತರಿ ತರಿ ಇರಲಿ, ಚಟ್ನಿ ರುಬ್ಕೊಬನ್ನಿ. ನೋಡಿ, ತೀರಾ ಹಸ್ವಾದಾಗ ಯಾವ ಥರ ಮಟನ್ ಊಟನೂ ಬೇಡ, ಈ ಥರ ಮುದ್ದೆ ಹಾಗೇನೆ ಈ ಥರ ಚಟ್ನಿ ಕೊಟ್ಬಿಟ್ರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಈ ಚಟ್ನಿ ಟೇಸ್ಟ್ ಮಾತ್ರ. ಈಗ ಇದಕ್ಕೆ ಒಗ್ಗರಣೆ ಕೊಡೋದು. ಒಗ್ಗರಣೆಗೆ ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕಿ, ಹಾಗೆಯೇ ಕರಿಬೇವು ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಇದು ಹಾಕ್ಕೋಬೋದು. ನಾನು ಖಾರ ಸ್ವಲ್ಪ ಜಾಸ್ತಿ ಹಾಕಿದ್ದೀನಲ್ಲ ಮೊದಲೇ, ಸೊ ಹಾಗಾಗಿ ಹಾಕೋಕ್ಕೋಗಿಲ್ಲ. ಒಗ್ಗರಣೆ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಚಟ್ನಿ ಹಾಕಬೇಕು ಅದರಲ್ಲಿ. ಯಾವಾಗಲೂ ಬೆಂಡೆಕಾಯಿ ಸಾಂಬಾರು ತಿಂದು ಬೇಜಾರಾಗಿದ್ದರೆ, ನಿಮ್ಮ ಮನೇಲಿ ಬೆಂಡೆಕಾಯಿ ಇದ್ದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Bye friends.